ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ನಾವು ಆಂಧ್ರ ಶೈಲಿಯಲ್ಲಿ ದಾಲ್ನ ಬಳಸ್ಕೊಂಡು ಯಾವ ರೀತಿ ದಾಲ್ ಪಪ್ಪು ಮಾಡೋದು ಅಂತ ತೋರಿಸ್ತಿದ್ದೀನಿ. ಭಾಳ ಸಿಂಪಲ್ ಆಗಿರುತ್ತೆ, ಟೇಸ್ಟ್ ಮಾತ್ರ ಏಕ್ದಮ್ ಪರ್ಫೆಕ್ಟಾಗಿ ಮುದ್ದೆಗೆ ರೈಸಿಗೆ ಪರ್ಫೆಕ್ಟಾಗಿರುತ್ತೆ. ನಾನಿಲ್ಲಿ ಒಂದು ಕುಕ್ಕರ್ ತೊಗೊಂಡಿದ್ದೆ. ಕುಕ್ಕರ್ಗೆ ಒಂದು ಅರ್ಧ ಕಪ್ ಆಗುವಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ ಆದರೆ ಸಾಕು. ಯಾಕೆ ಅರ್ಧ ಕಪ್ ತೊಗೊಂಡಿದ್ದೀನಿ ಅಂದರೆ, ನಾನಿಲ್ಲಿ ಎರಡು ಥರ ಬೇಳೆ ಬಳಸ್ಕೊಂಡು ಈ ಒಂದು ದಾಲ್ ಪಪ್ಪು ಮಾಡ್ತಿದ್ದೀನಿ. ನೀವು ಬೇಕು ಅಂದರೆ ಒಂದೇ ಥರದ ಬೇಳೆ ಕೂಡ ಹಾಕ್ಕೊಳ್ಬೋದು. ಆದರೆ ಈ ರೀತಿ ಎರಡು ಥರ ಬೇಳೆ ಬಳಸ್ಕೊಂಡು ದಾಲ್ ಪಪ್ಪು ಮಾಡಿದ್ರೆ ಸೂಪರಾಗಿ ಟೇಸ್ಟ್ ಇರುತ್ತೆ ಅನ್ನೋದಕ್ಕೋಸ್ಕರ ಬಳಸ್ಕೊಂಡಿದ್ದೀನಿ. ಹಾಗೆ ಅರ್ಧ ಕಪ್ಪು ಹೆಸರು ಬೇಳೆ ಹಾಕ್ಕೊಂಡಿದ್ದೀನಿ, ಮೂಂಗ್ ದಾಲ್ನ ಹಾಕ್ಕೊಂಡಿದ್ದೀನಿ. ನೀವು ನಿಮ್ಗೆ ಇಷ್ಟ ಇಲ್ಲ ಈ ರೀತಿ ಎರಡು ಬೇಳೆ ಬಳಸ್ಕೊಂಡು ಅಂತನೋ ಹಾಗಾದರೆ ನೀವು ಒಂದು ತೊಗರಿ ಬೇಳೆ ಆದರೂ ಬಳಸ್ಕೊಳ್ಬೋದು ಒಂದು ಕ್ವಾಂಟಿಟಿ ಒಳಗೆ, ಇಲ್ಲ ನೀವು ಹೆಸರು ಬೇಳೆ ಆದರೂ ಬಳಸ್ಕೊಂಡು ಈ ರೀತಿ ದಾಲ್ ಪಪ್ಪು ಮಾಡ್ಕೊಳ್ಬೋದು. ಇದನ್ನು ಈಗ ಬೇಳೆಗಳನ್ನ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಈ ರೀತಿ ಒಂದ್ಸರಿ ತೊಳೆದ್ರೆ ಅದರಲ್ಲಿರ್ತಕ್ಕಂಥ ಡಸ್ಟ್ ಹೋಗ್ತದೆ. ಹಾಗಾಗಿ ತೊಳೆದು ಈಗ ಇದಕ್ಕೆ 1ರಿಂದ 1.5 ಗಡ್ಡೆ ಬೆಳ್ಳುಳ್ಳಿನ ಈ ರೀತಿ ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಅಂದರೆ ಖಾರಕ್ಕೆ ತಕ್ಕಷ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿನ ಈ ರೀತಿ ಸ್ಲೈಸಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಈ ದಾಲ್ ಪಪ್ಪಿಗೆ ಹುಳಿಗೆ ಎಷ್ಟು ಬೇಕೋ ಅಷ್ಟು, ಅಂದರೆ ಒಂದು 3 ಟೊಮೆಟೊ ಹಣ್ಣನ್ನು ಈ ರೀತಿ ಕಟ್ ಮಾಡಿಟ್ಕೊಂಡಿದ್ದೆ. ಹುಳಿಗೆ ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿನೂ ಬೇಡ. ಈ ರೀತಿ ಹಾಕ್ಕೊಂಡು ಈಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಎಷ್ಟು ಅಂದರೆ ಈ ಬೇಳೆಗಳು ಕುದಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೋಬೇಕಾಗತ್ತೆ. ಆದಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಬೇಳೆ ಕರೆಕ್ಟಾಗಿ ಕುದ್ದಿರಬೇಕು. ಬೇಳೆ ಜೊತೆಗೆ ಈ ಟೊಮೆಟೊ ಹಾಗೆ ಹಸಿರು ಮೆಣಸಿನಕಾಯಿ ಈರುಳ್ಳಿನೂ ಕೂಡ ಬೇಯಬೇಕಲ್ಲ, ಹಾಗಾಗಿ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಇಷ್ಟೇ ಅಂತ ಕ್ವಾಂಟಿಟಿ ನಾನು ಹೇಳೋದಿಲ್ಲ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ನೀರು ಹಾಕ್ಕೊಂಡು ಈಗ ಇದನ್ನು ಲಿಡ್ ಕ್ಲೋಸ್ ಮಾಡಿ ನಾವು ಬೇಳೆನ ನೀಟಾಗಿ ಕುದಿಸ್ಕೋಬೇಕು. ಎಷ್ಟು ಚೆನ್ನಾಗಿ ಬೇಳೆ ಕುದೀತೋ ಅಷ್ಟು ದಾಲ್ ಪಪ್ಪು ಪರ್ಫೆಕ್ಟಾಗಿ ಬರುತ್ತೆ. ಒಂದು 3ರಿಂದ 4 ವಿಸಿಲ್ನ ನಾನು ತೊಗೊಂಡು ಈ ರೀತಿ ಬೇಳೆ ಕುದ್ದದ ನೋಡಿ. ಮೇಲ್ಗಡೆ ನೀರು ಸ್ವಲ್ಪ ಜಾಸ್ತಿ ಹಾಕಿರೋದ್ರಿಂದ ಈ ರೀತಿ ಬೇಳೆ ಪರ್ಫೆಕ್ಟಾಗಿ ಕುದ್ದಿರಬೇಕು ನೋಡಿ. ಈ ರೀತಿ ಬೇಳೆ ಯಾವಾಗ ಕುದೀತೋ ಆಗ ದಾಲ್ ಪಪ್ಪು ಕರೆಕ್ಟಾಗಿ ಬರುತ್ತೆ. ಇದನ್ನು ನಾವು ಮ್ಯಾಶ್ ಮಾಡ್ಕೋಬೇಕಾಗತ್ತೆ ನೋಡಿರಿ. ಈ ರೀತಿ ನಾವು ಹಾಕಿರ್ತಕ್ಕಂಥ ಎಲ್ಲ ಪದಾರ್ಥ ಕುದ್ದಿರಬೇಕು. ನಾರ್ಮಲಾಗಿ ನಾವು ಬೇಳೆ ಸಾಂಬಾರಿಗೆ ಯಾವ ರೀತಿ ಬೇಳೆ ಕುದಿಸ್ತೀವಿ ಆ ರೀತಿ ಒಳಗೆ ಬೇಳೆ ಕುದಿಸ್ಕೊಳ್ಬೇಕಾಗತ್ತೆ. ಇವಾಗ ಇದನ್ನು ನಾವು ಮ್ಯಾಶ್ ಮಾಡ್ಕೊಳ್ಳೋಣ, ಮಗಚ್ಕೊಂಡು ಬಿಡೋಣ. ಒಂದು ಮುದ್ದೆ ಗುಂಡಾದರೂ ಅಥವಾ ಬೇಳೆ ಮಗಚೋ ಒಂದು ಸೌಟಿಂದ ಆದರೂ ಈ ರೀತಿನ ಮಗಚ್ಕೊಳ್ಳೋಣ. ಹಾಗೆ ಅದರಲ್ಲಿರ್ತಕ್ಕಂಥ ಮೆಣಸಿನ್ಕಾಯಿ ಹಾಕಿರ್ತೀವಿ ನಾವು, ಹಸಿರು ಮೆಣಸಿನ್ಕಾಯಿ, ಅದನ್ನು ನೀಟಾಗಿ ಒಂದ್ಸರಿ ಮ್ಯಾಶ್ ಮಾಡ್ಕೊಳ್ಳಿ. ಅದೇ ಈ ಒಂದು ದಾಲ್ ಪಪ್ಪಿಗೆ ಖಾರ ರುಚಿ ಕೊಡೋದು, ಹಾಗಾಗಿ ನೀಟಾಗಿ ಮ್ಯಾಶ್ ಮಾಡ್ಕೊಳ್ಳಿ. ಎಷ್ಟಾಗುತ್ತೋ ಅಷ್ಟು ಈ ದಾಲ್ ಅಂದರೆ ಈ ಬೇಳೆ ಕಾಣದೇ ಇರೋ ರೀತಿ ಒಳಗೆ ನಾವು ಮಗಚ್ಕೋಬೇಕು. ಬೇಳೆ ಸಾಂಬಾರಿಗೆ ಯಾವ ರೀತಿ ಮಗಚ್ಕೊಳ್ತೀವೋ ಆ ರೀತಿ ಮಗಚ್ಕೊಳ್ಬೇಕು. ಹಾಗೆ ಅದರಲ್ಲಿರ್ತಕ್ಕಂಥ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ನೀಟಾಗಿ ಮ್ಯಾಶ್ ಆದರೆ ಸಾಕು, ಇಷ್ಟಾದರೆ ಸಾಕು. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೆ. ಕಡಾಯಿ ಕಾದಾದಮೇಲೆ 2ರಿಂದ 3 ಅಥವಾ ನಿಮಗೆ ಎಷ್ಟು ಬೇಕೋ ಎಣ್ಣೆ ಅಷ್ಟನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಾದಮೇಲೆ ನಾರ್ಮಲಾಗಿ ಒಗ್ಗರಣೆ ಕೊಡೋ ರೀತಿ ಒಳಗೆ ಕೊಡೋದು. ಈಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ.
ಸಾಸಿವೆ ಕ್ವಾಂಟಿಟಿ ಒಂಚೂರು ಜಾಸ್ತಿ ಇರಲಿ, ಅಂದರೆ ದಾಲ್ ಪಪ್ಪಿಗೆ ಘಮ ಹಾಗೆ ಒಂದು ಟೇಸ್ಟ್ ಬೇರೆ ಅನಿಸುತ್ತೆ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಉದ್ದಿನಬೇಳೆ ಬಳಸ್ಕೊಂಡಿದ್ದೀನಿ. ಈ ದಾಲ್ ಪಪ್ಪು ಆಂಧ್ರ ಶೈಲಿಯಲ್ಲಿ ನಾವು ಯಾವುದೇ ಒಂದು ಅಡುಗೆ ಮಾಡಿದ್ರೂ ಕೂಡ ಉದ್ದಿನಬೇಳೆ ಕಡಲೆಬೇಳೆನ ಜಾಸ್ತಿನೇ ಬಳಸೋದ್ರಿಂದ ನಾನು ಕೂಡ ಇಲ್ಲಿ ಉದ್ದಿನಬೇಳೆ ಹಾಗೆ ಒಂದು ಅರ್ಧ ಸ್ಪೂನು ಕಡಲೆಬೇಳೆ ಬಳಸ್ಕೊಂಡಿದ್ದೀನಿ. ಈ ರೀತಿ ಬಳಸೋದ್ರಿಂದ ಆ ಒಂದು ದಾಲ್ ಪಪ್ಪಿನಲ್ಲಿ ಈ ಒಂದು ಉದ್ದಿನಬೇಳೆ ಕಡಲೆಬೇಳೆ ಒಂದು ಘಮ, ಪರಿಮಳ ಹಾಗೆ ಒಂದು ಟೇಸ್ಟ್ ಫ್ಲೇವರು ಚೇಂಜ್ ಆಗುತ್ತೆ. ಹಾಗಾಗಿ ಈ ರೀತಿ ಹಾಕ್ಕೊಂಡು ಕೆಂಪಿಗೆ ಹುರ್ಕೊಳ್ಬೇಕು, ಬಟ್ ಸೀದು ಹೋಗಬಾರ್ದು. ಇಷ್ಟು ಕೆಂಪಾದರೆ ಸಾಕು. ಈ ಒಂದು 4 ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕಾದ್ಮೇಲೆ ಒಂದು 2ರಿಂದ 3 ಕರಿಬೇವಿನ ಕಡ್ಡಿ ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ನೀಟಾಗಿ ಹುರ್ಕೊಳ್ಬೇಕು. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ದಾಲ್ ಪಪ್ಪಿಗೆ ಮಾಡ್ತಿರ್ತಕ್ಕಂಥ ಒಗ್ಗರಣೆನ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ನಾವು ಮೊದಲೇ ಈರುಳ್ಳಿನ ಬಳಸ್ಕೊಂಡಿದ್ದೀನಿ, ಆದರೂ ಒಗ್ಗರಣೆಗೆ ಇನ್ನೊಂದು ಅರ್ಧ ಈರುಳ್ಳಿನ ಈ ರೀತಿ ಸ್ಲೈಸಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಬಟ್ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ, ಡಿಫ್ರೆಂಟ್ ಆಗಿರುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಂಡು ಈಗ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದರೆ ಸಾಕು, ಭಾಳ ಏನಾಗೋದು ಬೇಡ. ಹಾಗಾಗಿ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಈಗ ಒಂದು ಅರ್ಧ ಚಿಟಿಕೆ ಅಷ್ಟು ಇಂಗನ್ನ ಸೇರಿಸ್ಕೊಂಡಿದ್ದೀನಿ. ಆಪ್ಷನಲ್ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಕೆಲವೊಬ್ಬರು ಸೇರೋದಿಲ್ಲ, ಹಾಗಾಗಿ ನೋಡಿಕೊಂಡು ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಇಷ್ಟು ಟ್ರಾನ್ಸ್ಪರೆಂಟ್ ಆದರೆ ಸಾಕು ಈರುಳ್ಳಿ. ಈಗ ನಾನಿಲ್ಲಿ ಒಂದು ಅರ್ಧ ಕಟ್ಟಾಗುವಷ್ಟು ಪಾಲಕ್ ಸೊಪ್ಪನ್ನ ನೀಟಾಗಿ ತೊಳೆದು ಈ ರೀತಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ನೀವು ಈ ಪಾಲಕ್ ಸೊಪ್ಪನ್ನ ಬೇಳೆ ಕುದಿಯೋಕ್ಕಿಡೋ ಮುಂದೆ, ನಾವು ಬೇಳೆ ಕುದಿಯೋಕ್ಕೆ ಕುಕ್ಕರ್ಗೆ ಹಾಕ್ತೀವಲ್ಲ ಬೇಳೆನ, ಆವಾಗ ಕೂಡ ಹಾಕ್ಕೊಳ್ಬೋದು. ಬಟ್ ನಾರ್ಮಲಾಗಿ ನಾವು ಆ ರೀತಿ ಮಾಡೇ ಮಾಡಿರ್ತೀವಿ, ನಮಗೆ ದಾಲ್ ಪಪ್ಪಿನ ಡಿಫ್ರೆಂಟ್ ಗೊತ್ತಾಗಲ್ಲ. ಹಾಗಾಗಿ ಈ ರೀತಿ ಎಣ್ಣೆ ಒಳಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಡಿಫ್ರೆನ್ಸ್ ಚೇಂಜ್ ಅನಿಸುತ್ತೆ. ಹಾಗಾಗಿ ಈ ರೀತಿ ಹಾಕ್ಕೊಂಡು ಅದರ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಬಾಡಿಸ್ಕೋಬೇಕಾಗುತ್ತೆ. ಇವಾಗ ಅಂದರೆ ದಾಲ್ ಪಾಪಿನ ಕ್ವಾಂಟಿಟಿ ನೋಡಿಕೊಂಡು ನೀವು ಉಪ್ಪು ಸೇರಿಸ್ಕೊಳ್ಳಿ. ನಾನು ಕೂಡ ಇಲ್ಲಿ 1.5 ಸ್ಪೂನ್ ಆಗುವಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಈಗ ನೀಟಾಗಿ ಈ ಪಾಲಕ್ ಸೊಪ್ಪು ಫ್ರೈ ಆಗಬೇಕು. ಎಣ್ಣೆ ಒಳಗಡೆ ತನ್ನ ಹಸಿ ವಾಸನೆ ಎಲ್ಲನೂ ಕಳ್ಕೊಳ್ಳೋವರೆಗೂ ನಾವು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ನೀರು ಬಿಟ್ಕೋಬೇಕು, ಅಂದಾಗ ಮಾತ್ರ ಕರೆಕ್ಟಾಗಿ ಫ್ರೈ ಆಗೋದ. ಈಗ ನಾವು ಮಗಚಿ ಮ್ಯಾಶ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ದಾಲ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ಹಾಗೆ ಈ ದಾಲ್ ಪಪ್ಪು ಸ್ವಲ್ಪ ಗಟ್ಟಿಯಾಗಿರಬೇಕು, ನೀರು ಅಂದರೆ ಸಾಂಬಾರು ಲೆಕ್ಕಕ್ಕೆ ಇರಬಾರ್ದು. ಹಾಗಾಗಿ ನೀರನ್ನ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಸ್ವಲ್ಪ ಆ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಒಂದು ಅರ್ಧ ಗ್ಲಾಸಷ್ಟು ಅಷ್ಟೇ ಹಾಕ್ಕೊಂಡು ಈ ರೀತಿ ಕಲಿಸ್ಕೊಳ್ಳೋಣ ನೀಟಾಗಿ. ಅಂದರೆ ಆ ಪಾಲಕ್ ಸೊಪ್ಪಿನ ಜೊತೆ ಬೇಳೆ ಎಲ್ಲ ಬೆರೆತ್ಕೋಬೇಕು. ಆ ರೀತಿ ಒಂದ್ಸರಿ ಕೈ ಆಡಿಸ್ಕೊಳ್ಳಿ. ನೋಡಿ, ನೀವು ತಿಕ್ನೆಸ್ ಕೂಡ ನೋಡ್ತಿರ್ಬೋದು, ಗಟ್ಟಿಯಾಗಿರಬೇಕು ಈ ರೀತಿ ದಾಲ್ ಪಪ್ಪು. ಹಾಗಾಗಿ ನೀರನ್ನ ಕಡಿಮೆ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ನಾವು ಇವಾಗ ಇದನ್ನು ಒಂದು ಕುದಿ ಕುದಿಸ್ಕೋಬೇಕು, ಯಾಕಂದರೆ ನೀರು ಹಾಕಿದ್ದೀವಿ. ಇವಾಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಂಬಾರು ಮಸಾಲ, ಯಾವುದಾದ್ರೂ ಒಂದು ಸಾಂಬಾರು ಮಸಾಲ ಒಂದು ಅರ್ಧ ಸ್ಪೂನ್ ಆದರೆ ಸಾಕು, ಹಾಕ್ಕೊಂಡು ಮತ್ತೊಂದು ಸರಿ ನೀಟಾಗಿ ಕೈ ಆಡಿಸ್ಕೊಳ್ಳೋಣ.
ಈ ರೀತಿ ಕೈ ಆಡಿಸ್ಕೊಂಡು ಆದಮೇಲೆ ಒಂದು ಕುದಿ ನಾವು ಇದನ್ನು ತೊಗೊಳ್ಬೇಕು. ಯಾಕಂದರೆ ಆ ಒಂದು ನೀರನ್ನ ನಾವು ಆ್ಯಡ್ ಮಾಡಿರ್ತೀವಲ್ಲ ಎಕ್ಸ್ಟ್ರಾ ನೀರು, ಹಾಗಾಗಿ ನೀಟಾಗಿ ಸಾಂಬಾರು ಕುದ್ಕೋಬೇಕಾಗುತ್ತೆ ಈ ಒಂದು ದಾಲ್ ಪಪ್ಪು. ಹಾಗಾಗಿ ಒಂದು ಕುದಿ ಕುದಿಬೇಕು. ಒಂದು 2ರಿಂದ 3 ನಿಮಿಷ ಕುದ್ಕೊಳ್ಳೋವರೆಗೂ ನಾವು ಇದನ್ನು ಮುಚ್ಚಿಟ್ಬಿಡೋಣ. ಈಗ ಒಂದು 2ರಿಂದ 3 ನಿಮಿಷ ಆಗಿತ್ತು. ನಾವು ಲಿಡ್ನ ತೆಗೆದು ನೋಡಿ, ಈ ರೀತಿ ಮೇಲ್ಗಡೆ ಬಣ್ಣ ಕಟ್ಕೊಳ್ಳೋದು ಅಂತಾರಲ್ಲ, ಈ ರೀತಿ ಬಣ್ಣ ಕಟ್ಕೊಂಡಿರಬೇಕು ದಾಲ್ ಪಪ್ಪು. ಅಂದಾಗ ಮಾತ್ರ ಪರ್ಫೆಕ್ಟಾಗಿ ನೋಡೋಕ್ಕೂ ಚೆಂದ, ರುಚಿನೂ ಭಾಳ ಅಂದರೆ ಭಾಳ ಟೇಸ್ಟಿಯಾಗಿರುತ್ತದ. ನೋಡ್ತಿದ್ದೀರಲ್ಲ, ನಾವು ಸ್ವಲ್ಪ ನೀರು ಆ್ಯಡ್ ಮಾಡಿದ್ದೆ, ಆ ನೀರೆಲ್ಲ ಬೆರೆತ್ಕೊಂಡು ಇಷ್ಟು ತಿಕ್ನೆಸ್ ಆಗಿದ್ರೆ ಸಾಕು ದಾಲ್ ಪಪ್ಪು. ಇವಾಗ ದಾಲ್ ಪಪ್ಪು ರೆಡಿ ಆಗ್ಯದ. ಇವಾಗ ನಾನಿಲ್ಲಿ 1ರಿಂದ 1.5 ಸ್ಪೂನ್ ಆಗುವಷ್ಟು ತುಪ್ಪ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇದು ಆಪ್ಷನಲ್, ಬಟ್ ದಾಲ್ ಪಪ್ಪಿಗೆ ನಾವು ತುಪ್ಪ ಆ್ಯಡ್ ಮಾಡೋದ್ರಿಂದ ಟೇಸ್ಟು ಹಾಗೆ ಘಮ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ. ಹಾಗಾಗಿ 1.5 ಸ್ಪೂನ್ ಆಗುವಷ್ಟು ನಾನಿಲ್ಲಿ ತುಪ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡಿಕೊಂಡ್ರೆ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಆಂಧ್ರ ಶೈಲಿಯಲ್ಲಿ ಅಥವಾ ಹೋಟೆಲ್ ಶೈಲಿಯಲ್ಲಿ ಬೇಕಾಗಿರ್ತಕ್ಕಂಥ ದಾಲ್ ಪಪ್ಪು ರೆಡಿಯಾಗದ. ಮಾಡೋದು ಭಾಳ ಈಸಿ. ನಾರ್ಮಲಾಗಿ ನಾವು ಸಾಂಬಾರು ಮಾಡ್ತೀವಲ್ಲ ಅದೇ ರೀತಿ ಒಳಗಿರುತ್ತೆ, ಸ್ವಲ್ಪ ಗಟ್ಟಿಯಾಗಿರುತ್ತೆ. ಈ ದಾಲ್ ಪಪ್ಪನ್ನ ನೀವು ರೈಸ್ ಜೊತೆ, ಮುದ್ದೆ ಜೊತೆ, ಚಪಾತಿ ಜೊತೆ, ಹಾಗೆ ರೊಟ್ಟೆ ಜೊತೆ ಯಾವುದಕ್ಕಾದರೂ ನೀವು ಬಳಸ್ಕೊಳ್ಬೋದು. ಪರ್ಫೆಕ್ಟಾಗಿ ಬಣ್ಣ ಕಟ್ಕೊಂಡದ ನೋಡ್ತಿದ್ದೀರಲ್ಲ, ಈ ರೀತಿ ಬಣ್ಣ ಕಟ್ಕೊಳ್ಳೋ ರೀತಿ ಒಳಗೆ ನಾವು ದಾಲ್ ಪಪ್ಪನ್ನ ರೆಡಿ ಮಾಡಬೇಕು. ಇಷ್ಟಾದರೆ ಸಾಕು, ತಣ್ಣಗಾಗ್ಲಿಕ್ಕೆ ಬಿಟ್ಬಿಡೋಣ. ನೋಡಿ, ಒಂದ್ಸರಿ ಈ ರೀತಿ ಕುದಿಸ್ಕೊಳ್ಳಿ. ಕುದಿಸ್ಕೊಂಡಾದಮೇಲೆ ತಣ್ಣಗಾಗ್ಲಿಕ್ಕೆ ಬಿಡಬೇಕಾಗುತ್ತೆ. ಈಗ ನಾನು ಮಾಡಿರ್ತಕ್ಕಂಥ ದಾಲ್ ಪಪ್ಪು ರೆಡಿ ಆಗ್ಯದ. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.